ಹಾಯ್ ನಮಸ್ತೆ friend, welcome to my channel. ಇದು ಮಂಗಳವಾರದ ಲಾಗ್. ಬಾಗಿಲು ತೊಳೆದು ರಂಗೋಲಿ ಹಾಕಿದ್ದೀನಿ. Morning six o'clock breakfast ಮಾಡಬೇಕು. ಏನು ಮಾಡ್ತಾಯಿದ್ದೀನಿ ಅಂದರೆ ಮೊಸರು ಮೆಂತ್ಯ ಪಲಾವ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡ ನೋಡೋಣ ಬನ್ನಿ. ಮೊಸರು ತೊಗೊಂಡಿದ್ದೀನಿ, ಒಂದು ಪ್ಯಾಕೆಟ್ ಮೊಸರು. ಅದನ್ನ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಲ್ಲಿ ಉಗುರು ಬೆಚ್ಚಗಿರೋ ನೀರಲ್ಲಿ ಸ್ವಲ್ಪ ಹಾಕ್ಬಿಟ್ಟು ಇಡ್ತೀನಿ. ಆಮೇಲೆ ಈರುಳ್ಳಿ ಕಟ್ ಮಾಡಿಕೊಂಡು ಮೂರಿಂದ ನಾಲ್ಕು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಜಾರ್ಗೆ ರುಬ್ಕೊಳ್ಳೋಕ್ಕೆ ಏನೇನು ಬೇಕಂತ ಹಾಕ್ತಾಯಿದ್ದೀನಿ ನೋಡಿ. ಒಂದು ಇಡೀ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಆಮೇಲೆ ಲವಂಗ, ಚಕ್ಕೆ, ಒಂದೆರಡು ಇಂಚು ಚಕ್ಕೆ, ಒಂದು ಮೂರು ಹಸಿಮೆಣಸಿನ್ಕಾಯಿ. ಖಾರ ಬೇಕಾದರೆ ಒಂದೆರಡು ಎಕ್ಸ್ಟ್ರಾ ಹಾಕ್ಕೊಳ್ಳಿ. ನಾನು ಮಾಡ್ತಾಯಿರೋದು ಅರ್ಧ ಕೆ ಜಿ ರೈಸ್ಗೆ. ಶುಂಠಿ ಎರಡು ಇಂಚು, ಸ್ವಲ್ಪ ಪುದೀನ, ಸ್ವಲ್ಪ ಅಂದರೆ ಒಂದೊಂದು ಉಗುರು ಬೆಚ್ಚಗಿರೋ ನೀರಲ್ಲಿ ಮೊಸರು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಅದು ನೆನೀಲಿ, ಏನಾರು ಸಣ್ಣ ಸಣ್ಣ ಬ್ಯಾಕ್ಟೀರಿಯಾ ಏನಾರು ಒಂದು ಸ್ವಲ್ಪ ಗಲೀಜಿದ್ರೆಲ್ಲ ಬಿಟ್ಕೊತೈತೆ. ಅದಕ್ಕೆ ಉಗುರು ಬೆಚ್ಚಗಿರೋ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಅದಕ್ಕೆ ಅದು ಕಲರ್ ಸ್ವಲ್ಪ ಚೇಂಜ್ ಆಗಿರೋದು. ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದೆರಡು ಭಾಗ ಮಾಡಿದ್ದೀನಿ, ಇಲ್ಲಾಂದ್ರೆ ಉಂಡು ಉಂಡೆಗೂ ಹಾಕ್ಕೋಬೋದು. ನಾನು ಒಗ್ಗರಣೆಗೆ ಒಂದು ಒಂದು ಎರಡು ಇಂಚು ಚಕ್ಕೆ ತೊಗೊತಾ ಇದ್ದೀನಿ. ಲವಂಗ ಒಂದು ಮೂರಿಂದ ನಾಲ್ಕು ರವ ಲವಂಗ, ಮರಾಠಿ ಮೊಗ್ಗು ಸ್ವಲ್ಪ ಪೀಸ್ ಆಗೈತೆ, ಅದನ್ನ ಪೀಸ್ ಆಗಿತ್ತು ಅದನ್ನೇ ಎತ್ಕೊಂಡು ಹಾಕ್ಕೊತಾ ಇದ್ದೀನಿ. ಕಸೂರಿ ಮೇಥಿ, ಪಲಾವ್ ಎಲೆ ಹಾಕ್ಕೊಂಡೆ, ಒಂದೆರಡರಿಂದ ಮೂರು ಪಲಾವ್ ಎಲೆ. ಪಲಾವ್ ಎಲೆ ಹಾಕ್ಕೊಂಡಿದ್ದು ಹಾಕ್ಕೊಂಡೆ.
ಮೆಂತ್ಯ ಸೊಪ್ಪು ಬರೀ ಎಲೆ ಎಲೆನೇ ತೊಗೊಳ್ಬೇಕು. ಅದನ್ನ ತೊಗೊಂಡು ತೊಳೆದು ಇಟ್ಕೊಂಡಿದ್ದೀನಿ. ಕಟ್ ಮಾಡೋದೇನಿರಲ್ಲ, ಎಲೆ ಬರೀ ಎಲೆ ತೊಗೊಂಡ್ರೆ. ಇವಾಗ ಈರುಳ್ಳಿ ಒಂದು ಮೂರಿಂದ ನಾಲ್ಕು, ಒಂದೆರಡು ಟೊಮೆಟೊ, ಸ್ವಲ್ಪ ಮೆಂತ್ಯ ಸೊಪ್ಪು, ಮೊಸರು ಒಂದು ಪ್ಯಾಕೆಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಲರ್ ಯಾಕೆ ಚೇಂಜ್ ಆಗೈತೆ ಅಂದರೆ ಉಗುರು ಬೆಚ್ಚಗಿರೋ ನೀರಲ್ಲಿ ಇಟ್ಟಿದ್ದೆ, ಅದಕ್ಕೆ ಚೇಂಜ್ ಆಗಿರೋದು. ಇದು ಪಲಾವ್ ಎಲೆ, ಕಸೂರಿ ಮೇಥಿ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಮತ್ತು ಲವಂಗ, ಚಕ್ಕೆ ಇಷ್ಟೆಲ್ಲ ಹಾಕ್ಕೊಂಡು ಒಗ್ಗರಣೆಗೆ. ಎಣ್ಣೆ ಹಾಕ್ಕೊಂಡಿದ್ದೀನಿ ಮೂರು ಟೇಬಲ್ ಸ್ಪೂನ್ ಕುಕ್ಕರ್ಗೆ. ಒಗ್ಗರಣೆಗೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಕಸೂರಿ ಮೇಥಿ, ಮರಾಠಿ ಮೊಗ್ಗು ಇಷ್ಟು ಹಾಕ್ಕೊಂಡೆ. ನೆ ಮತ್ತು ನೆಕ್ಸ್ಟು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಎಣ್ಣೆಲಿ ಫ್ರೈ ಆಗಲಿ. ಎಲ್ಲ ಹುರ್ಕೊಂಡು ಈರುಳ್ಳಿನೆಲ್ಲ ಸ್ವಲ್ಪ ಎಣ್ಣೆಲೆಲ್ಲ ಅದು ಒಂದು ಸ್ವಲ್ಪ ಬೇಯ್ಕೊಳ್ಳಿ. ಈರುಳ್ಳಿ ಬೇಯ್ದರೆ ಚೆನ್ನಾಗಿ ಎಣ್ಣೆಯಲ್ಲಿ ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಕಟ್ ಮಾಡಿ ಇಟ್ಕೊಂಡ್ರು ಮಶ್ರೂಮ್ ಹಾಕ್ಕೊತಾ ಇದ್ದೀನಿ. ಇಲ್ಲ ಹಾಗೇನೂ ಹಾಕ್ಬೋದು. ಎಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಬಿಸಿನೀರಲ್ಲಿ ಉಗುರು ಬೆಚ್ಚಗಿರೋ ನೀರಲ್ಲಿ ನೆನೆಸ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಒಂದೆರಡು ಮೂರು ನಿಮಿಷ ಹಾಗೇನೂ ಹಾಕ್ಕೋಬೋದು. ನಾನು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹುರ್ಕೊಳ್ಳೋಣ ಈರುಳ್ಳಿ ಜೊತೆ ಮೊಸರು ಹಾಕ್ಕೊಂಡು ಅದು ಸ್ವಲ್ಪ ಎಣ್ಣೆ ಜೊತೆ ಹುರ್ಕೊಳ್ಳೋಣ. ಮೆಂತ್ಯ ಸೊಪ್ಪು, ಟೊಮೆಟೊ ಎರಡು ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ. ಎರಡೂ ಚೆನ್ನಾಗಿ ಎಲ್ಲ ಚೆನ್ನಾಗಿ ಸ್ವಲ್ಪ ಹುರ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡೋಣ ಒಂದು ಸಲ. ಒಂದು ಅರ್ಧ ಚಮಚ ಅರ್ಶಿನದ ಪುಡಿ, ಅರ್ಧ ಚಮಚ ಗರಂ ಮಸಾಲ ಪುಡಿ, ಅರ್ಧ ಚಮಚ ಧನಿಯಾ ಪೌಡರ್ ಎಲ್ಲ ಮಿಕ್ಸ್ ಮಾಡೋಣ. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದು ನೀರು ನಾನು ನೀರು ಹಾಕಿರೋದಲ್ಲ, ಮೊಸರು ಮೇಲೆ ನೀರು ಬಿಟ್ಕೊಂಡಿರೋದು. ರುಬ್ಕೊಂಡಿರೋದು ರುಬ್ಕೊಂಡಿರೋದು ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಮಸಾಲ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕೊತ್ತಂಬರಿ, ಪುದೀನ ಇಷ್ಟು ರುಬ್ಕೊಂಡಿದ್ದೆ. ಅದನ್ನ ಹಾಕ್ಕೊಂಡು ಸ್ವಲ್ಪ ಪ್ಲೇಟ್ ಮುಚ್ಚಿದ್ದೀನಿ. ಇವಾಗ ಅಳತೆ ಪ್ರಮಾಣ ಅಕ್ಕಿ ತೊಗೊಂಡು ಅದೇ ಪ್ರಮಾಣದಲ್ಲಿ ಲೋಟದಲ್ಲಿ ನೀರು ಹಾಕ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ಅಳತೆ ಪ್ರಮಾಣಕ್ಕೆ ಏನು ಇಟ್ಕೊಂಡಿದ್ದೀರೋ ಅದರಲ್ಲಿ ತಕ್ಕಂಗೆ ನೀರು ಹಾಕ್ಕೊಳ್ಳಿ ರೈಸ್ಗೆ. ಸ್ವಲ್ಪ ಒಂದು ಅರ್ಧ ಲೋಟಷ್ಟು ಮೊಸರು ಹಾಕ್ಕೊತಾ ಇದ್ದೀನಿ. ಮೊಸರು ಹಾಕ್ಕೊಂಡ್ರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ತೊಳೆದಿಟ್ಕೊಂಡ್ರು ರೈಸನ್ನು ಹಾಕ್ತಾಯಿದ್ದೀನಿ ಅರ್ಧ ಕೆ ಜಿ. ಕುದಿ ಬರಬೇಕಾದ್ರೆ ರೈಸ್ ಹಾಕ್ಕೊಳ್ಳಿ. ಕುಕ್ಕರ್ ಕ್ಯಾಪ್ ಮುಚ್ಚುತ್ತಾ ಇದ್ದೇನೆ. ನಾವು ಒಂದೆರಡು ವಿಸಿಲ್ ಹಾಕಿ ಹೊಡಿಸ್ತೀನಿ, ಸಾಕು. ಪನ್ನೀರ್ ಗ್ರೇವಿ ಇದು ಬಿಸಿ ಮಾಡ್ಕೊತಿದ್ದೆ. ಇದನ್ನ ಹೋಟ್ಲಲ್ಲಿ ತರಿಸಿದ್ವಿ, ಇದೇನು ನಾನು ಮನೇಲಿ ಮಾಡಿಲ್ಲ. ಮೊಸರು ಮೆಂತ್ಯ ಪಲಾವ್ ರೆಡಿಯಾಗಿದೆ. ಎಲ್ಲ ಮಸಾಲೆ ಎಲ್ಲ ಮೇಲೆ ಬಂದಿರುತ್ತೆ. ಎಲ್ಲ ಮಿಕ್ಸ್ ಕೆಳಗಡೆಯಿಂದ ಮೇಲ್ಗಡೆ ಮಿಕ್ಸ್ ಮಾಡಿ ಸೋಟ್ ಸಹಾಯದಿಂದ ಮೊಸರು ಮೆಂತ್ಯ ಪಲಾವ್ ರೆಡಿಯಾಗಿದೆ. ಮೊಸರು ಬಜ್ಜಿ ಜೊತೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮಾಡಿ ನೋಡಿ ಮನೆಯಲ್ಲಿ. ನಾನು ಹೇಳ್ಕೊಟ್ರೆ ಸಿಂಪಲ್ಲಾಗಿ ಮೊಸರು ಮೆಂತ್ಯ ಪಲಾವನ್ನು. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಆಯಿತು. ನನ್ನ ಮಗನಿಗೆ ಡಬ್ಬಿಗೆ ಹಾಕಬೇಕು. ಅವನಿಗೆ ತ್ರೀ ಟೈಮ್ ಲ ಶಾರ್ಟ್ ಬ್ರೇಕು ಮತ್ತು ಲಂಚಿಗೆ ಬಿಡೋದು. ಅದಕ್ಕೆಲ್ಲ ಡಬ್ಬಿ ಪ್ಯಾಕ್ ಮಾಡ್ತಾಯಿದ್ದೀನಿ ಅವನಿಗೆ. ಅವನಿಗೂ ಟೈಮ್ ಆಗೈತೆ, ಹೋಗಬೇಕು. ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ, ಅದನ್ನ ಹಾಕ್ತಾಯಿದ್ದೀನಿ ಒಂದು ಡಬ್ಬಿಗೆ. ಎರಡು ಬಾಕ್ಸಿಗೂ ಇವತ್ತು ಪಲಾವೇ ಹಾಕ್ತಾಯಿದ್ದೀನಿ. ಅವ್ನಿಗೆ ಇಷ್ಟ ಮೊಸರು ಪಲಾವು, ಪನ್ನೀರ್ ಪಲಾವ್ ಅಂದರೆ ನಮ್ಮ ದೊಡ್ಡ ಮಗನಿಗೆ ಇಷ್ಟ. ಅದಕ್ಕೆ ಅವನಿಗೆ ಎರಡು ಬಾಕ್ಸ್ಗೂ ಅವನೇ ಕೇಳ್ದ, ಪಲಾವ್ ಹಾಕ್ಕೊಡಮ್ಮ ಅಂತ. ಅವ್ನಿಗೆ ಅದಕ್ಕೆ ಹಾಕ್ಕೊಡ್ತಾಯಿದ್ದೀನಿ ಎರಡು ಬಾಕ್ಸಿಗೂ. ಇಲ್ಲಾಂದರೆ ಫ್ರೂಟ್ಸ್ ಏನಾರು ಹಾಕ್ತಿದ್ದೆ ಅವನಿಗೆ. ಆಯಿತು, ಮೂರು ಡಬ್ಬಿಗೂ ಹಾಕ್ತೆ ಅವನಿಗೆ. ಒಂದರ ಮೊಸರು ಬಜ್ಜಿ ಮತ್ತು ಎರಡರಲ್ಲಿ ಪಲಾವ್ ಹಾಕಿದ್ದೀನಿ. ಸಾಕು ನನಗೆ ಅಂದ. ಅವನಿಗೆ ಮೂರು ಶು ಬ್ರೇಕ್ ಇರೋದು, ಒಂದು ಶಾರ್ಟ್ ಬ್ರೇಕು, ಒಂದು ಲಂಚ್ ಬ್ರೇಕು, ಈವ್ನಿಂಗು ಏನಾರು ಸ್ನ್ಯಾಕ್ಸು. ಆದರೆ ಅವ್ನು ಬೇಡ ನನಗೆ ಸಾಕು ಅಂತೇಳಿದ್ದಾನೆ. ಫ್ರೂಟ್ಸ್ ಬೇಡ, ಎರಡು ಬಾಕ್ಸಿಗೂ ಮೊಸರು ಪಲಾವೇ ಹಾಕ್ಕೊಡು ಮಮ್ಮಿ ಅಂತ ಕೇಳ್ಕೊಂಡ, ಅದಕ್ಕೆ ಹಾಕಿದ್ದೀನಿ. ಎಲ್ಲ ಮನೆ ಕ್ಲೀನ್ ಮಾಡಬೇಕು. ಎಲ್ಲ ಮನೆ ಕ್ಲೀನ್ ಆಯಿತು. ನಮ್ಮ ಚಿಕ್ಕವನು ಹಿಡ್ಕೊಂಡೆ ಚೇರ್ನ ಎಳಿತಾವನೆ. ಎಲ್ಲ ಮನೆ ಕ್ಲೀನೆಲ್ಲ ಆಗೈತೆ.